ಇತ್ತೀಚೆಗೆ ಕಳಪೆ ಕಾಮಗಾರಿ ಹೆಚ್ಚಾಗಿದ್ದಾವೆ. ಇಲ್ಲಿ ಸರ್ಕಾರದ ಕಾಮಗಾರಿ ಕೂಡ ಈಗ ಕಳಪೆ ಕಾಮಗಾರಿ ಆಗಿಬಿಟ್ಟಿದೆ. ಅವೈಜ್ಞಾನಿಕ ಕಾಮಗಾರಿಯಿಂದ ಅಲ್ಲಿನ ಜನರು ಬೇಸತ್ತು ಹೋಗಿದ್ದಾರೆ. ರೈಲ್ವೆ ಸೇತುವೆ ಅವೈಜ್ಞಾನಿಕವಾಗಿ ನಿರ್ಮಾಣ ಮಾಡಲಾಗಿದೆ. ಅವೈಜ್ಞಾನಿಕವಾಗಿ ಕಾಮಗಾರಿಯನ್ನ ನಡೆಸಲಾಗಿದೆ. ರೈಲ್ವೆ ಸೇತುವೆ ಅವೈಜ್ಞಾನಿಕ ಕಾಮಗಾರಿಯಿಂದ ಜನರು ತೊಂದರೆಗೆ ಈಡಾಗಿದ್ದಾರೆ. ಕುಕನೂರು ತಾಲೂಕಿನ ಸೋಂಪುರ ಬಳಿ ಒಂದು ಘಟನೆ ನಡೆದಿರುವಂತದ್ದು. ಸೇತುವೆ ಕೆಳಗೆ ಮಳೆ ನೀರು ನಿಂತು ವಾಹನ ಸಂಚಾರಕ್ಕೆ ಅಡ್ಡಿ ಆಗ್ತಾ ಇದೆ. ಚರಂಡಿ ನಿರ್ಮಾಣ ಮಾಡದೆ ಸೇತುವೆಯನ್ನ ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ನಾವು ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಕೆಳ ಸೇತುವೆ ಅವೈಜ್ಞಾನಿಕವಾಗಿ ಮಾಡಲಾಗಿದೆ. ರೈಲ್ವೆ ಸೇತುವೆಯ ಅವೈಜ್ಞಾನಿಕ ಕಾಮಗಾರಿಯಿಂದ ನಾವು ತೊಂದರೆಗೆ ಈಡಾಗ್ತಾ ಇದ್ದೀವಿ ಅಂತ ಅಲ್ಲಿನ ಜನರು ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಕುಕನೂರು ತಾಲೂಕಿನ ಸೋಂಪುರ ಬಳಿ ಒಂದು ಘಟನೆ ನಡೆದಿರುವಂತದ್ದು. ಸೇತುವೆ ಕೆಳಗೆ ಮಳೆ ಬಂದು ನೀರು ನಿಂತು ವಾಹನ ಸಂಚಾರಕ್ಕೆ ಅಡ್ಡಿ ಆಗ್ತಾ ಇದೆ. ಚರಂಡಿ ಕೂಡ ನಿರ್ಮಾಣ ಮಾಡಲಿಲ್ಲ, ಸೇತುವೆ ನಿರ್ಮಾಣ ಮಾಡಿಲ್ಲ. ನಮಗೆ ಓಡಾಡೋಕೆ ಬಹಳ ತೊಂದರೆ ಆಗ್ತಾ ಇದೆ ಅಂತ ಅಲ್ಲಿನ ಜನರು ತಮ್ಮ ಅಳಲನ್ನ ತೋಡಿಕೊಳ್ತಾ ಇದ್ದಾರೆ. ಇತ್ತೀಚೆಗೆ ಕಳಪೆ ಕಾಮಗಾರಿ ಅನ್ನೋದು ಹೆಚ್ಚಾಗ್ತಾ ಇದ್ದಾವೆ. ಅದೇ ರೀತಿಯಾಗಿ ಇಲ್ಲೊಂದು ಕಳಪೆ ಕಾಮಗಾರಿ ಈಗ ಹೊರಬಿದ್ದಿರುವಂತದ್ದು. ರೈಲ್ವೆ ಸೇತುವೆಯ ಅವೈಜ್ಞಾನಿಕ ಕಾಮಗಾರಿಯಿಂದ ಜನರು ಬೇಸತ್ತು ಹೋಗಿದ್ದಾರೆ. ಕುಕನೂರು ತಾಲೂಕಿನ ಸೋಂಪುರ ಬಳಿ ಒಂದು ಕಳಪೆ ಕಾಮಗಾರಿ ನಡೆದಿದೆ. ರೈಲ್ವೆ ಸೇತುವೆಯ ಅವೈಜ್ಞಾನಿಕ ಕಾಮಗಾರಿಯಿಂದ ಜನರು ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಹೆಚ್ಚಾನೆಚ್ಚು ಮಳೆ ಈಗ ಹೆಚ್ಚಾಗಿರುವಂತಹ ಕಾರಣದಿಂದ ಚರಂಡಿ ನಿರ್ಮಾಣ ಮಾಡದೇ ಇರೋ ಕಾರಣದಿಂದ ಅಲ್ಲಿನ ಜನರು ಅಲ್ಲಿ ಓಡಾಡೋಕ್ಕೂ ಕೂಡ ರಸ್ತೆ ಇಲ್ಲದೆ ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿರುವಂತದ್ದು. ರೈಲ್ವೆ ಸೇತುವೆಯ ಅವೈಜ್ಞಾನಿಕ ಕಾಮಗಾರಿಯಿಂದ ಜನರು ಬೇಸತ್ತಿದ್ದಾರೆ. ಕುಕನೂರು ತಾಲೂಕಿನ ಸೋಂಪುರ ಬಳಿ ಒಂದು ಘಟನೆ ಸಂಭವಿಸಿದೆ. ಸೇತುವೆ ಕೆಳಗೆ ಮಳೆ ನೀರು ನಿಂತು ವಾಹನ ಸಂಚಾರಕ್ಕೂ ಕೂಡ ಅಡ್ಡಿಯಾಗಿರುವಂತದ್ದು. ಇತ್ತೀಚೆಗೆ ಕಳಪೆ ಕಾಮಗಾರಿ ಅನ್ನೋದು ಹೆಚ್ಚಾನೆಚ್ಚು ಕಳಪೆ ಕಾಮಗಾರಿನೇ ಹೆಚ್ಚಾಗ್ತಾ ಇದೆ. ಸರ್ಕಾರಕ್ಕೆ ಅನುದಾನ ಅದೆಷ್ಟರ ಮಟ್ಟಿಗೆ ರಸ್ತೆಗೆ ಅಂತ ಎಷ್ಟು ನೀಡಲಾಗುತ್ತೆ, ಕಾಮಗಾರಿಗೆ ಅಂತ ಅದೆಷ್ಟು ಅನುದಾನಗಳು ಬರ್ತವೆ. ಆದ್ರೆ ಅದರಲ್ಲಿನೂ ಕೂಡ ಸ್ವಲ್ಪ ಅಧಿಕಾರಿಗಳು ತಮ್ಮ ಜೇಬಿಗೆ ಹಾಕಿಕೊಂಡು ಜನರ ಒಂದು ಜೀವನದ ಮೇಲೆ ಹೊಡೆತವನ್ನ ತರ್ತಾರೆ. ಜ ದಿನನಿತ್ಯ ಜನರು ಅಲ್ಲಿ ಓಡಾಡ್ತಾರೆ. ಹಾಗಾಗಿ ಕಳಪೆ ಕಾಮಗಾರಿಯನ್ನ ಮಾಡೋದ್ರಿಂದ ಜನರಿಗೆ ತೊಂದರೆ ಆಗುತ್ತೆ ಎಂಬ ಪರಿಜ್ಞಾನವನ್ನ ಕೂಡ ಇಟ್ಟುಕೊಳ್ಳದೇನೆ ಕಳಪೆ ಕಾಮಗಾರಿಯನ್ನ ಅಲ್ಲಿ ಮಾಡಿದ್ದಾರೆ. ದಿನನಿತ್ಯ ಜನರು ಅಲ್ಲಿ ಓಡಾಡ್ತಾರೆ, ನಮಗೆ ತೊಂದರೆ ಆಗ್ತಾ ಇದೆ ಅಂತ ಅಲ್ಲಿನ ಜನರು ತಮ್ಮ ಅಳಲನ್ನ ತೋಡಿಕೊಳ್ತಾ ಇದ್ದಾರೆ. ಕುಕನೂರು ತಾಲೂಕಿನ ಸೋಂಪುರದ ಬಳಿ ಇರುವಂತಹ ರೈಲ್ವೆ ಸೇತುವೆಯನ್ನ ಅವೈಜ್ಞಾನಿಕವಾಗಿ ನಡೆಸಲಾಗಿದೆ. ಅಲ್ಲಿನ ಕಾಮಗಾರಿಯನ್ನ ಸರಿಯಾಗಿ ನಡೆಸಿಲ್ಲ. ಒಂದು ಚರಂಡಿ ವ್ಯವಸ್ಥೆ ಕೂಡ ಅಲ್ಲಿ ಮಾಡಿಲ್ಲ, ಸೇತುವೆ ವ್ಯವಸ್ಥೆಯನ್ನ ಕೂಡ ಮಾಡಲಿಲ್ಲ. ರೋಡಿನ ಮಧ್ಯಾಹ್ನ ಚರಂಡಿ ನಿರ್ಮಾಣ ಮಾಡಬೇಕಿತ್ತು, ಆದ್ರೆ ಚರಂಡಿ ಕೂಡ ನಿರ್ಮಾಣ ಮಾಡಿಲ್ಲ. ಸೇತುವೆ ಕೆಳಗೆ ಮಳೆ ನೀರು ನಿಂತು ನಮಗೆ ಓಡಾಡಲು ಕೂಡ ಆಗ್ತಾ ಇಲ್ಲ. ನಾವು ನೀರನ್ನ ನಾವೇ ಸ್ವಚ್ಛಗೊಳಿಸ್ತಾ ಇದ್ದೀವಿ. ಈ ರೀತಿ ಆಗಿರುವಂತಹ ರೋಡ್ ಇದ್ರೆ ನಾವು ಹೇಗೆ ಓಡಾಡ್ಬೇಕು? ನಮ್ಮ ವಾಹನಗಳು ಅದರಲ್ಲಿ ಸಿಲುಕಿಕೊಳ್ತಾವೆ. ನಾವು ಹೇಗೆ ಅಲ್ಲಿ ಸಂಚಾರವನ್ನ ಮಾಡ್ಬೇಕು ಅಂತ ಅಲ್ಲಿನ ಜನರು ಈಗ ಪರದಾಡುವಂತಹ ಸ್ಥಿತಿಗೆ ಸಿಲುಕಿಕೊಂಡು ಒದ್ದಾಡ್ತಾ ಇದ್ದಾರೆ.
ಲೇ, ನೀ ಹಿಂದ್ಕತ ಹೋಗತ್ತ ಒಳಗ, ಸ್ವಲ್ಪ ಒಳಕತ್ತ ಹೋಗೋ.